N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕರೂರಿನಲ್ಲಿ ಮೂವತ್ತೊಂಬತ್ತು ಜನರ ಸಾವಿಗೆ ವಿಜಯ್ ಮಾಡಿದ ಆ ತಪ್ಪೇ ಕಾರಣ. ಜೈಲಿಗೆ ಸೇರ್ತಾರಾ ದಳಪತಿ? ಸಿನಿಮಾ ರಂಗ ಬಿಟ್ಟು ರಾಜಕೀಯದಲ್ಲಿ ಸಕ್ರಿಯರಾಗಿರುವಂತಹ ನಟ ವಿಜಯ್ ತಮ್ಮದೇ ಆದ ಟಿವಿಕೆ ಪಕ್ಷವನ್ನ ಕಟ್ಟಿದ್ರು. ತಮಿಳುನಾಡಿನ ಕರೂರಿನಲ್ಲಿ ಟಿವಿಕೆಯ ಪ್ರಚಾರ ರ್ಯಾಲಿಯನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ವಿಜಯ್ ಅವರ ಭಾಷಣ ಆರಂಭ ಆಗ್ತಿದ್ದ ಹಾಗೆ ಕಾಲ್ತುಳಿತ ಉಂಟಾಗಿ ಹದಿನೇಳು ಜನ ಮಹಿಳೆಯರು, ಒಂಬತ್ತು ಜನ ಮಕ್ಕಳು ಸೇರಿದಂತೆ ಒಟ್ಟು ಮೂವತ್ತೊಂಬತ್ತು ಜನರು ಮೃತಪಟ್ಟಿದ್ದಾರೆ. ಇನ್ನು ಐವತ್ತಕ್ಕೂ ಅಧಿಕ ಜನರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಹಾಗಿದ್ರೆ ಟಿವಿಕೆ ರ್ಯಾಲಿಯನ್ನ ಸರಿಯಾಗಿ ಆಯೋಜನೆ ಮಾಡಲಾಗಿರಲಿಲ್ವಾ? ಅಷ್ಟಕ್ಕೂ ಆ ರ್ಯಾಲಿಯಲ್ಲಿ ನಡೆದಿದ್ದು ಏನು ಅನ್ನುವಂಥದ್ರ ಬಗ್ಗೆ ಪೂರ್ಣವಾದಂತಹ ವಿವರವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಜಯ್ ಮೂವತ್ತು ವರ್ಷಗಳಿಂದ ತಮಿಳು ಚಿತ್ರರಂಗದಲ್ಲಿ ನಾಯಕನಾಗಿ ಮಿಂಚಿದ್ರಿಂದ ಸಹಜವಾಗಿಯೇ ಅವರಿಗೆ ಅಭಿಮಾನಿಗಳ ದಂಡೆ ಇದೆ. ಹೀಗಾಗಿ ಅವರು ತಮ್ಮ ಹೊಸ ಪಕ್ಷವಾದ ಟಿವಿಕೆ ರ್ಯಾಲಿಯನ್ನ ಆಯೋಜನೆ ಮಾಡಿದ ಕಡೆಯೆಲ್ಲ ತಮ್ಮ ನೆಚ್ಚಿನ ನಟನನ್ನ ನೋಡೋದಕ್ಕೆ ಜನಸಾಗರವೇ ಹರಿದು ಬರುತ್ತೆ. ಕರೂರಿನಲ್ಲಿ ವಿಜಯ್ ರ್ಯಾಲಿಯನ್ನ ಆರಂಭ ಮಾಡಬೇಕಾಗಿತ್ತು. ಆ ವೇಳೆ ವಿಜಯ್ ಅವರನ್ನ ನೋಡುವಂತಹ ಸಲುವಾಗಿ ಬೆಳಗ್ಗೆಯಿಂದಲೇ ಆ ರ್ಯಾಲಿ ನಡೆಯುವಂತಹ ಜಾಗಕ್ಕೆ ಸಾವಿರಾರು ಜನರು ಆಗಮಿಸಿದ್ರು. ಆದರೆ ವಿಜಯ್ ಹೇಳಿದ ಸಮಯಕ್ಕೆ ಸರಿಯಾಗಿ ಬರಲೇ ಇಲ್ಲ. ವಿಜಯ್ಗಾಗಿ ಕಾದು ಕುಳಿತಿದ್ದ ಜನರಿಗೆ ಟಿವಿಕೆಯಿಂದ ಊಟದ ವ್ಯವಸ್ಥೆ ಆಗಿರಲಿ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಿರಲಿಲ್ಲ. ಊಟ ನೀರು ಇಲ್ಲದೆ ಜನರು ನಿಂತು ಕಾದಿದ್ರಿಂದ ಅವರಲ್ಲಿ ಬಹುತೇಕ ಜನರು ಸುಸ್ತಾಗಿ ಹೋಗಿದ್ರು. ಆದರೂ ಕೂಡ ತಮ್ಮ ನೆಚ್ಚಿನ ನಟನನ್ನ ನೋಡ್ಲೇಬೇಕು ಅಂತ ಹೇಳಿ ಜನರು ಹೆಂಡತಿ ಮಕ್ಕಳ ಸಮೇತವಾಗಿ ಕರೂರಿಗೆ ಬಂದಿದ್ರು. ವಿಜಯ್ ರಾತ್ರಿ ತೆರೆದ ವಾಹನವನ್ನ ಏರಿ ಭಾಷಣ ಶುರು ಮಾಡ್ತಿದ್ದ ಹಾಗೆ ಫೋಟೋ ಕ್ಲಿಕ್ಕಿಸಿಕೊಳ್ಳೋದಕ್ಕೆ ಜನ ನೂಕುನುಗ್ಗಲು ಮಾಡಿದ್ದಾರೆ. ಈ ವೇಳೆ ಕೆಲವು ಮಕ್ಕಳು ಅಪ್ಪ ಅಮ್ಮನ ಕೈತಪ್ಪಿ ಹೋಗ್ತಾರೆ. ಇದರಿಂದ ಆ ಸ್ಥಳದಲ್ಲಿ ಗೊಂದಲ ಉಂಟಾಗತ್ತೆ. ಇನ್ನು ಕೆಲವರು ತಳ್ಳಾಟದಿಂದ ಉಸಿರಾಡೋದಕ್ಕೂ ಕೂಡ ಸಾಧ್ಯವಾಗದೆ ಮೂರ್ಛೆ ತಪ್ಪಿ ಬಿದ್ದು ಹೋಗ್ತಾರೆ. ವಿಷಯ ಗೊತ್ತಾಗ್ತಿದ್ದ ಹಾಗೆ ವಿಜಯ್ ವೇದಿಕೆಯ ಮೇಲಿಂದ ಸಭಿಕರತ್ತ ನೀರಿನ ಬಾಟಲಿಗಳನ್ನ ಎಸೆದು ನೀರು ಕುಡಿಯೋದಕ್ಕೆ ಹೇಳ್ತಾರೆ. ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಲಾಗುತ್ತೆ. ಆದರೆ ಬೆಳಗ್ಗೆಯಿಂದ ವಿಪರೀತ ನಿತ್ರಾಣವಾಗಿದ್ದಂತಹ ಕಾರಣದಿಂದಾಗಿ, ಜೊತೆಗೆ ಕಾಲ್ತುಳಿತಕ್ಕೆ ಸಿಲುಕಿ ಗಾಯಗೊಂಡಿದ್ದವರಿಂದಾಗಿ ಮಗು, ಮಹಿಳೆಯರು ಸೇರಿದಂತೆ ಮೂವತ್ತೊಂಬತ್ತು ಜನರು ಪ್ರಾಣವನ್ನ ಕಳೆದುಕೊಂಡರು. ವಿಜಯ್ ತಡವಾಗಿ ಬಂದಿದ್ದು, ಸಭೆ ನಡೆಯುವಂತಹ ಸ್ಥಳದಲ್ಲಿ ಸರಿಯಾದ ಮೂಲಭೂತ ವ್ಯವಸ್ಥೆಗಳನ್ನ ಕಲ್ಪಿಸದೆ ಇದ್ದದ್ದು ಒಂದು ಕಡೆ ಆದರೆ, ಈ ರ್ಯಾಲಿಗೆ ವಿಜಯ್ ವ್ಯವಸ್ಥೆ ಮಾಡಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚು ಜನರು ಆಗಮಿಸಿರ್ತಾರೆ. ಅದಕ್ಕೆ ಸರಿಯಾದ ಕುರ್ಚಿಯೂ ಕೂಡ ಇರಲಿ ಅಥವಾ ನಿಂತ್ಕೊಳ್ಳೋದಕ್ಕೆ ಜಾಗ ಆಗಲಿ ಅಲ್ಲಿ ಇರಲಿಲ್ಲ. ವಿಜಯ್ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನ ಪಡೆದಿದ್ದು ಹತ್ತು ಸಾವಿರ ಜನರಿಗೆ ಮಾತ್ರ. ಆದರೆ ರ್ಯಾಲಿ ನಡೆದ ಜಾಗದಲ್ಲಿ ಹೆಚ್ಚೆಂದ್ರೆ ಹತ್ತು ಸಾವಿರ ಜನರು ಸೇರಬಹುದಾಗಿತ್ತು. ವಿಜಯ್ ರ್ಯಾಲಿಗೆ ಆಗಮಿಸಿದ್ದು ಬರೋಬ್ಬರಿ ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಜನರು. ಇದರಿಂದಾಗಿ ಜನರಿಗೆ ಆಚೀಚೆ ಹೋಗೋದಕ್ಕೂ ಕೂಡ ಸಾಧ್ಯವಾಗದೆ ಇಕ್ಕಟ್ಟಿನ ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ರ್ಯಾಲಿಗೆ ಅನುಮತಿ ಕೋರಿ ಪತ್ರವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಸ್ಥಳದಲ್ಲಿ ಸರಿಯಾದ ನಿರ್ವಹಣೆಯ ಕೊರತೆಯೇ ಈ ದುರಂತಕ್ಕೆ ಕಾರಣ ಅನ್ನುವಂಥದ್ದು ಸಾಬೀತುಪಡಿಸ್ತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಈ ಒಂದು ಪತ್ರವನ್ನ ಟಿವಿಕೆಯು ಕರೂರ್ ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಳುಹಿಸಿಕೊಟ್ಟಿರ್ತಾರೆ. ವಿಜಯ್ ಅವರ ರೋಡ್ ಶೋಗೆ ಹತ್ತು ಸಾವಿರ ಜನರು ಹಾಜರಾಗ್ತಾರೆ ಅಂತ ಹೇಳಿ ಪಕ್ಷ ನಿರೀಕ್ಷೆಯನ್ನ ಮಾಡಿದೆ ಅಂತ ಹೇಳಿ ಪತ್ರದಲ್ಲಿ ತಿಳಿಸಲಾಗಿದೆ. ಬ್ಯಾನರ್ಗಳು, ಅಲಂಕಾರಿಕ ಫಲಕಗಳು, ಫ್ಲೆಕ್ಸ್ ಬೋರ್ಡ್ಗಳು ಹಾಗೆ ಸಾರ್ವಜನಿಕ ಭಾಷಣ ವ್ಯವಸ್ಥೆಗೆ ಅನುಮೋದನೆಯನ್ನ ಕೂಡ ಕೋರಲಾಗಿದೆ. ಟಿವಿಕೆ ಇಂಜಿನಿಯರ್ ಸಹಾಯದಿಂದ ಲೈಟ್ ಹೌಸ್ ಟೌನ್ಟಾನಾ ಬಳಿಯ ರ್ಯಾಲಿಯ ಸ್ಥಳವನ್ನ ಅಧ್ಯಯನ ಮಾಡಿದೆ ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೆ ಸರಿಯಾಗಿ ಪೊಲೀಸರು ಕೂಡ ಭದ್ರತೆಯನ್ನ ನಿಯೋಜನೆ ಮಾಡಿದ್ರು. ಆದರೆ ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಜನರು ಸೇರಿದ್ರಿಂದಾಗಿ ಪರಿಸ್ಥಿತಿ ನಿಭಾಯಿಸೋದಕ್ಕೆ ಪೊಲೀಸರಿಗೂ ಕೂಡ ಕಷ್ಟಕರವಾಗಿತ್ತು. ಒಟ್ಟಾರೆಯಾಗಿ ಈ ಒಂದು ದುರಂತ ನಡಿಬಾರದಾಗಿತ್ತು, ಆದರೆ ನಡೆದು ಹೋಗಿದೆ. ಬರೋಬ್ಬರಿ ಮೂವತ್ತೊಂಬತ್ತು ಜನರು ತಮ್ಮ ಜೀವವನ್ನ ಕಳೆದುಕೊಂಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.